ವಿರಾಜಪೇಟೆಯ ಆಶೀರ್ವಾದ ಕೆರಿಯರ್ ಸಂಸ್ಥೆಯ ವತಿಯಿಂದ ಕಿರಿಯ ವಕೀಲರಿಗೆ ಎರಡು ದಿನಗಳ ಕಾಲ ಕಾರ್ಯಾಗಾರ ನಡೆಯಿತು. ವಿರಾಜಪೇಟೆ ಗೋಣಿಕೊಪ್ಪ ರಸ್ತೆಯ ಶಾನ್ಭೋಗ್ ಕಟ್ಟಡದಲ್ಲಿ ಕಾರ್ಯಕ್ರಮ ನಡೆಯಿತು. ಸುಮಾರು ನಲವತ್ತಾರು ಯುವ ವಕೀಲರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಕಾರ್ಯಾಗಾರವನ್ನು ಹಿರಿಯ ವಕೀಲರಾದ ಎಸ್ಆರ್ ಜಗದೀಶ್ ಅವರು ಉದ್ಘಾಟಿಸಿದರು. ಮುಖಂಡರಾದ ನಾಪಂಡ ಮುತ್ತಪ್ಪ, ಮಾಜಿ ನ್ಯಾಯಾಧೀಶರಾದ ಸುಭಾಷ್ ಚಂದ್ರ ರಾಥೋಡ್, ಅಶೋಕ್ ಟಿ, ಶಫೀರ್, ಸುರೂರ್ ರೆಸಿಡೆನ್ಸಿ ಮಾಲೀಕರಾದ ರಶೀದ್, ವಕೀಲರಾದ ಅಮೃತ್ ಸೋಮಯ್ಯ, ಗಂಗಾಧರ್, ಡೆರಿಕ್ ಅನಿಲ್ ಮುಂತಾದವರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಹೇಳ್ತಾನೇ ಇರ್ತೀವಿ, ಆದ್ರೆ ಅದು ಅದು ಏನು ಎತ್ತ ಅಂತ ಹೇಳಿ ನಮ್ಗೆ ಅರ್ಥ ಆಗೋದಿಲ್ಲ.
ಚಾರ್ಜ್ ಶೀಟ್
ತ್ರೀ ಒನ್ ತ್ರೀ ಅಲ್ಲಿ ಅಕ್ಯೂಸ್ನ ಎಕ್ಸಾಮಿನ್ ಮಾಡಬೇಕು. ಎಲ್ಲಿ ಡಿಪೋಸಿಷನ್ ಅಲ್ಲಿ ಏನೇನು ಇಂಕ್ರಿಮಿ ಇಂಕ್ರಿಮಿನೇಟಿಂಗ್ ಎವಿಡೆನ್ಸ್ ಬರುತ್ತೆ ಅದನ್ನೆಲ್ಲವನ್ನು ಹೇಳಬೇಕಾಗುತ್ತೆ. ಇಲ್ಲಿ ಟೈಮ್ ಶಾರ್ಟೇಜ್ ಇರೋದ್ರಿಂದ ಒಂದು ಎರಡು ಮೂರು ಕ್ವಶನ್ ಮಾತ್ರ ಕೇಳಿ, ಬಾಕಿಯನ್ನ ಕಂಪ್ಲೀಟ್ ಅಂತ ತಗೋತೀವಿ. ಆದರೆ ಕ್ವಶನ್ ಹಂಗೆ ಶಾರ್ಟ್.
ತಪ್ಪು ಕಂಡು ಬಂದಿದೆ ಅಂತ ಚಾರ್ಜ್ ಶೀಟ್ ಹಾಕಿದ್ದೀವಿ ಅಂತ ಸಾಕ್ಷಿ ಹೇಳಿದ್ದಾರೆ. ಮತ್ತೇನಾದ್ರು ಹೇಳೋದಿದೆಯಾ?
ನಾವು ನಮ್ಮ ವೆಹಿಕಲ್ ಅನ್ನು ತಗೊಂಡು ಲೋನ್ ಹತ್ರ ಬರುವಾಗ.
ಅದೇ ಮತ್ತೇನು ಹೇಳಿದ್ರಿ, ಅದೇ ಆ ಸ್ಟೇಟ್ಮೆಂಟ್ ಕೊನೆ. ನಿಮ್ದೇನಾದ್ರು ಡಿಫೆನ್ಸ್ ಇದೆಯಾ? ಡಿಫೆನ್ಸ್ ನೋಡಿ, ಈಗ three accused present, three one statement recorded for arguments by twelve thirteen.
Normally criminal ಕೇಸ್ಗಳಲ್ಲಿ ಇದೊಂದು ಡೌಟ್ ನಿಮಗೆ ಇರುತ್ತೆ. ಸಾಮಾನ್ಯವಾಗಿ ಜೂನಿಯರ್ಸ್ ಒಂದು ಡೌಟ್ ಇರುತ್ತೆ, ಯಾಕೆ ಕ್ರಿಮಿನಲ್ ಕೇಸ್ಗಳಲ್ಲಿ ಎಲ್ಲೂ ಕೂಡ ಡಿಫೆನ್ಸ್ ಎವಿಡೆನ್ಸ್ ಮಾಡೋದಿಲ್ಲ ಅಂತ. ಅಂದ್ರೆ ಕಾನ್ಸ್ಟೆಂಟ್ ಆಗಿ ಪ್ರಾಸಿಕ್ಯೂಷನ್ ಮೇಲೆನೇ ಇರುತ್ತೆ, unless it statutory offence like ಇದರಲ್ಲಿ ಪ್ರಿಸಂಪ್ಷನ್ ಇರುತ್ತಲ್ಲ, ಎಲ್ಲಿ ಪ್ರಿಸಂಪ್ಷನ್ ಇರುತ್ತೆ? ಈಗ ಎನ್ I act ಅಲ್ಲಿ ಪ್ರಿಸಂಪ್ಷನ್ ಇದೆ. ಏನ್ ಪ್ರಿಸಂಪ್ಷನ್ಸ್? ಒನ್ ತರ್ಟಿ ನೈನ್ ಪ್ರಿಸಂಪ್ಷನ್ ಇದೆ, ಒನ್ ಒನ್ ಏಟ್ ಅಲ್ಲಿ ಪ್ರಿಸಂಪ್ಷನ್ಸ್ ಇದೆ. ಏನ್ ಪ್ರಿಸಂಪ್ಷನ್ಸ್ ಇದೆ?
ಚೆಕ್ ಸಿಗ್ನೇಚರ್ ಮಾಡಿದ್ರೆ
ಸಿಗ್ನೇಚರ್ ಅಡ್ಮಿಟ್ ಮಾಡಿದ್ರೆ ಅಡ್ಮಿಟ್ ಮಾಡಿದ್ರೆ
Counsel, now the no,
Indirect, sir, you are you are helping our case.
let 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 me to uh, complete the my argument. Later on, you can by way of reply.
It is no reply to reply.
Then please, huh? If you are not having knowledge about it, then please cooperate for completion of my reply. Your Honor,
ಐದು ಮತ್ತು ಆರು ಅವರು ಬಂದಾಗ ಅವ್ರಿಗೂ ಕೂಡ ಆ, ಅವ್ಯಾಚ್ಯ ಶಬ್ದಗಳಲ್ಲಿ ನಿಂದನೆ ಮಾಡಿ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾರೆ. ನಂತರ ಚಾಸ ಒಂದೂರವರು ಕಾಲಸಿಪಾಳ್ಯ ಪೊಲೀಸ್ ಠಾಣೆಗೆ ಹೋಗಿ ಈ ಚಾಸ ಎಂಟು ಇದ್ದಾರೆ, ಅವರಿಗೆ ಕೊಟ್ಟ ನಿವೇದನೆ ಪ್ರಕಾರ ಪ್ರಕರಣ ದಾಖಲಾಗಿ.
ಒಬ್ಬ ಒಬ್ಬ ವಕೀಲರಿಗೆ ಹ್ಯುಮಿಲಿಯೇಟೆಡ್ ವ್ಯಕ್ತಿತ್ವ ಇರಬೇಕು ಅಂತ, ಹ್ಯುಮಿಲಿಯೇಟೆಡ್ ವ್ಯಕ್ತಿತ್ವ ಇರಬೇಕು ಅಂತ ಏನ್ ಹೇಳ್ತಾರೆ ಅದನ್ನ ಅವರು ನಮ್ಮ ಮುಂದೆ ಇವತ್ತು ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಎಕ್ಸ್ಪ್ರೆಸ್ ಮಾಡಿದ್ದಾರೆ. ನಾನು ಬೆಳಿಗ್ಗೆನೂ ಸಹ ತಮಗೆ ಇದೇ ರೀತಿನಲ್ಲಿ ಹೇಳ್ತಾ ಇದ್ದೆ. ಒಬ್ಬ ಜಡ್ಜ್ ರೀತಿ ಜಡ್ಜಿನ ಜೊತೆನಲ್ಲಿ ನಾವು ಮಾತಾಡುವಾಗ, ಒಂದು ಒಂದು ನ್ಯಾಯಾಂಗದ ವ್ಯವಸ್ಥೆನಲ್ಲಿ ಪ್ರಿಸೈಡಿಂಗ್ ಆಫೀಸರ್ ಜೊತೆನಲ್ಲಿ ಸಂಭಾಷಣೆ ಮಾಡುವಾಗ ಹೇಗಿರ್ಬೇಕು ನಾವು ಅಂತ.
ಅಸರ್ಟಿವ್ ಆಗಿರ್ಬೇಕು. ಅವ್ರು ಹೇಳಿದ್ರು, "I am not asking this question to this court alone" ಅಂತ ಹೇಳಿದ್ರು. Assertive, very assertive. ಅದೇ ರೀತಿಯಲ್ಲಿ ನಮ್ಮಲ್ಲಿ ಮಾತಾಡುವಾಗ, ನಾನು ಇನ್ನು ಏನೂ ಕಲ್ತಿಲ್ಲ, ಐವತ್ತೆಂಟು ವರ್ಷ ಅಷ್ಟೇನೆ ನಾನು ನಾನು ಐ ಬರೀ ಐವತ್ತೆಂಟು ವರ್ಷ ಮಾತ್ರ ಪ್ರಾಕ್ಟೀಸ್ ಮಾಡಿರೋದು. ಮತ್ತೆ ಸೆಕೆಂಡ್ ಜನರೇಷನ್ ಅಡ್ವೊಕೇಟ್, ಎರಡನೇ ಪೀಳಿಗೆಯವರು. ಮೊದಲನೇ ಪೀಳಿಗೆ ಅವ್ರ ತಂದೆಯವರು, ಎರಡನೇ ಪೀಳಿಗೆ ಅವರು. ಸಾಕಷ್ಟು ಇನ್ನೂ ಅವರು ವಿದ್ಯಾರ್ಥಿ ದಶೆಯಲ್ಲಿ ಇರುವಾಗಲೇ ತಂದೆಯವರು ಏನೋ ಮಾತಾಡ್ತಿರ್ತಾರೆ ಮನೆಯಲ್ಲಿ ಊಟ ಮಾಡ್ಬೇಕಾದ್ರು, ಅಥವಾ ಫೋನ್ ಫೋನ್ ಏನಾದ್ರು ಇದ್ದಂಥ ಕಾಲದಲ್ಲಿ, ಅವಾಗ ಫೋನಲ್ಲಿ ಮಾತಾಡುವಾಗ ಅಥವಾ ಕಕ್ಷಿದಾರರ ಜೊತೆ ಮಾತಾಡುವಾಗ ಏನೇನೋ ವಿಚಾರಗಳನ್ನ ಮಕ್ಕಳಾಗಿ ಕಲ್ತ್ಕೊಳ್ತೀವಿ ನಾವು. ಎರಡನೇ ನಮ್ಮ ಮನೆಯಲ್ಲೂ ಸೆಕೆಂಡ್ ಜನರೇಷನ್ ಅಡ್ವೊಕೇಟ್ಸ್ ಇದ್ದಾರೆ ಇವಾಗ. ಆ- ಆ- ಅದನ್ನ ಅವ್ರು ತಕ್ಷಣಕ್ಕೆ ಗ್ಯಾದರ್ ಮಾಡ್ತಾರೆ. ಇಷ್ಟೆಲ್ಲ ಇದ್ರೂ ಸಹ ಅವರು ನಮ್ಮ ಮುಂದೆ ಹೇಳಿದ್ದು ಒಂದು, ಇದು ಪವಿತ್ರವಾದಂತ ಒಂದು ಪ್ರೊಫೆಷನ್, ಪವಿತ್ರವಾದಂಥ ಸೇಕ್ರೆಡ್ ಪ್ರೊಫೆಷನ್, ಪವಿತ್ರವಾದಂಥ ವೃತ್ತಿ. ಎರಡನೇದು, ನೀವು ಅದಕ್ಕೆ ಮಾಡಬೇಕಾಗಿರೋದು ಪರಿಶ್ರಮ.
ಅಂತಂದ್ರೆ ಅವ್ರು ಹೊರಗೆ ಬರ್ಲಿಕ್ಕೆ ನಾನೇ ಕಾರಣಭೂತ ಅಂತ. ಹಂಗೇನಲ್ಲ, ಬಟ್ ನಂದು ಪಾರ್ಟ್ ಇದೆ ಅದರಲ್ಲಿ.
ಆ ಥರದ್ದು ಕಾಂಪಿಟೇಷನ್ ಎಕ್ಸಾಮ್ಗೆ ಒಂದು ಒಂದು ಅಕಾಡೆಮಿನ ಸ್ಟಾರ್ಟ್ ಮಾಡಿದ್ರು. ನನ್ನ ಕರೆದಿದ್ರು, ನಾನು ಅದ್ರದ್ದು ಉದ್ಘಾಟನೆಗೆ ಬಂದಿದ್ದೆ. ಯುವ ವಕೀಲರಿಗೆ.